ತಿರುಪತಿಗೆ ಹೋಗಿ ಐವತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಕೊಟ್ಟು ಹುಂಡಿಗೆ ದುಡ್ಡು ಹಾಕಿ ಪೂಜೆ ಮಾಡಿಸೋರು. ಹೌದಲ್ವೇ ನಾಗರಾಜು? ಮಾಡಿಸ್ತಿರ್ಲಿಲ್ವಾ? ಎಲ್ಲ ನಾನು ಹೇಳೋದು ತಪ್ಪು ಸರಿ ಅಂತಲ್ಲ, ಅವ್ರ ನಂಬಿಕೆ ಅದು. ನಂಬಿಕೆಗೆ ನಮ್ದೇನು ವಿರೋಧ ಇಲ್ಲ. ದೇವ್ರು ಅವನೇ ಅಂದರೆ ಅವನೇ, ನಂಬ್ಕೊಳ್ಳಿ, ಬೇಡ ಬೇಡ ಇಲ್ಲ ಅವನು ಅಂದರೆ ಇಲ್ಲ. ನಾವು ಅದಕ್ಕೆ ಇಲ್ಲ ಅಂದವನಿಗಂತೂ ಜೊತೆ ಇಲ್ಲ, ನಾವು ಅವನೇ ಅಂದವನಿಗೂ ಜೊತೆ ಇಲ್ಲ. ಈಗೆಲ್ಲ ಶ್ರೀರಾಮನ ದೇವಸ್ಥಾನ ಕಟ್ಟಿಸ್ತಾರಲ್ಲ, ಅಲ್ಲಿ ಶ್ರೀರಾಮನ ದೇವಸ್ಥಾನ ಇನ್ನೊಂದು ಐದಾರು ತಿಂಗಳು ಕಳೀಲಿ, ಏನೇನು ಬರ್ತವೆ ಏನೇನು ಅಂತ ಹೇಳ್ತೀನಿ. ಯಾವತ್ತೂ ಕೂಡ ಶ್ರೀರಾಮ ಎಲ್ಲ ಜನರನ್ನು ಕೂಡ ಆಶೀರ್ವದಿಸ್ತಕ್ಕಂಥವ್ರು. ಅದಕ್ಕೋಸ್ಕರ ರಾಮರಾಜ್ಯದ ಕಲ್ಪನೆ ಬಂದಂಥದ್ದು. ಈಗ ಅದು ಬಿ ಜೆ ಪಿ ಶ್ರೀರಾಮನೋ ಮೋದಿ ಶ್ರೀರಾಮನೋ ನೋಡೋಣ ಅದೇನಾಗ್ತದೆ ಸ್ವಲ್ಪ ದಿವಸಕ್ಕೆ. ನಮ್ಮೂರಲ್ಲಿ ಸುಮಾರು ನೂರಾರು ವರ್ಷಗಳ ಇತಿಹಾಸ ಇರೋ ಶ್ರೀರಾಮನ ದೇವಸ್ಥಾನಗಳಿದ್ದಾವೆ, ಹೆಚ್ಚು ಪಾವಿತ್ರತೆ ಇರ್ತಕ್ಕಂಥ ದೇವಸ್ಥಾನಗಳಿದ್ದಾವೆ. ಈಗ ಅವ್ರು ಬಿಟ್ಬಿಟ್ಟು ಇವರು ಎಲೆಕ್ಷನ್ಗೋಸ್ಕರ ಅಲ್ಲೊಂದು ದೇವಸ್ಥಾನ ಕಟ್ಬಿಟ್ಟು ಇದು ಮಾಡ್ತಾರೆ, ಅದು ಇದು ಅಂತ ಹೇಳಿದ್ರೆ ನಿಜವಾದಂತಹ ಇದು ಜನರಿಗೆ ಮಾಡ್ತಕ್ಕಂಥ ಮೋಸದ ಕೆಲಸ ಅಂತ ತಿಳ್ಕೊಬೋದು. ನಾವು ರಾಮನ ಭಕ್ತರು. ನಾನು ಹೋಗಿದ್ದೆ ಬಾಬ್ರಿ ಮಸೀದಿ ಬೀಳಿಸಿದಾಗ, ಇವ್ರು ಶ್ರೀರಾಮನ್ ಇಟ್ಟಾಗ ನಾನು ಹೋಗಿದ್ದೆ ಅಲ್ಲಿ ಅಯೋಧ್ಯೆಗೆ. ಒಂದು ಟೆಂಟಲ್ಲಿ ಎರಡು ಗೊಂಬೆ ತಗೊಂಡೋಗಿ ಇಟ್ಬಿಟ್ಟು ಶ್ರೀರಾಮನ ಇವನೇ ಅಂತ ಹೇಳಿ ಹೇಳೋರು. ನಾವು ನಮ್ಮೂರಲ್ಲಿರೋ ರಮೇಶನ ಬೋರ್ಡಿಗೆ ಹೋಗಿ ದೇವಸ್ಥಾನದಲ್ಲಿ ಒಳಗಡೆ ಹೋದರೆ ನಮ್ಗೆ ಆ ದೇವಸ್ಥಾನದಲ್ಲಿ ಕಾಲಿಟ್ಟ ಕೂಡಲೇ ನಮಗೊಂಥರ ವೈಬ್ರೇಷನ್ನು, ಒಂದು ರೀತಿಯಲ್ಲಿ ದೇವ್ರ ಬಗ್ಗೆ ಭಕ್ತಿ ವಿಶ್ವಾಸ ಬರ್ತದೆ. ಅಲ್ಲವತ್ತು ನಾನು ಹೋಗಿದ್ನಲ್ಲ, ಏನು ಅನ್ನಿಸ್ಲೇ ಇಲ್ಲ ನನಗೆ. ಯಾವುದೋ ಟೂರಿಂಗ್ ಟಾಕೀಸಲ್ಲಿ ಏನೋ ತಂದಿಟ್ಟಂಗೆ ಇದು ಇಟ್ಬಿಟ್ಟವ್ರು ಎರಡು ಗೊಂಬೆ ಅವತ್ತು. ಇವತ್ತೇನು ಮಾಡೋರೋ ಗೊತ್ತಿಲ್ಲ, ಮುಂದೆ ನೋಡೋಣ. ನಾನು ಇದನ್ನು ಯಾಕೆಂದರೆ ಜನರ ಭಾವನೆಗಳನ್ನು ಅದನ್ನು ನಾವು ಕೇಳ್ತಾರೆ ಅಂತೇಳಿ ಅವ್ರನ್ನ ಕೆಟ್ಟ ದಾರಿನಲ್ಲಿ ತಗೊಂಡು ಹೋಗ್ಬಾರ್ದು ಅಂತಕ್ಕಂಥ.